ಬೇಕಾದ್ರೆ ಮಾಡಿ, ನಾವು ಅಧಿಕಾರಕ್ಕೆ ಅಂಟ್ಕೊಂಡೇ ಇರ್ತೀವಿ. ನಾವು ಜನರ ಭಾವನೆಗೂ ಗೌರವಿಸಲ್ಲ, ಜನರ ಪ್ರಜಾಪ್ರಭುತ್ವವನ್ನು ಗೌರವಿಸಲ್ಲ, ಸಂವಿಧಾನವನ್ನ ಗೌರವಿಸಲ್ಲ. ಸಂವಿಧಾನವನ್ನ ಕೈನಲ್ಲಿಟ್ಕೊಂಡು ಕೈನಲ್ಲಿಟ್ಕೊಂಡು ಹಕ್ಕುಗಳ ಬಗ್ಗೆ ಮಾತಾಡ್ತಾರೆ, ಆದರೆ ಜವಾಬ್ದಾರಿ ಬಗ್ಗೆ ಮಾತಾಡಲ್ಲ, ಸಂವಿಧಾನದ ಆಶಯಕ್ಕೆ ಗೌರವ ಕೊಡಲ್ಲ. ಎಲ್ಲಿದ್ದೀರಾ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ? ನಿನ್ನೆ ಕೇಳ್ತಾರೆ, ಪತ್ರಕರ್ತರು ಕೇಳ್ತಾರೆ ಅವರಿಗೆ, ಸ್ವಾಮಿ ನಿಮ್ಮ ರಾಜ್ಯದ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ, ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ರಾಜ್ಯಪಾಲರು ಅವರಿಗೆ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ನೀವೇನ್ ಹೇಳ್ತೀರಾ ಅಂತ ಕೇಳಿದ್ರೆ, ನನಗಿನ್ನ ಏನು ಮಾಹಿತಿ ಇಲ್ಲ, ಇದ್ರ ಬಗ್ಗೆ ಮಾಹಿತಿ ಇಲ್ಲ, ನನಗಿನ್ನ ಹೆಚ್ಚಿನ ಮಾಹಿತಿ ಬಂದಿಲ್ಲ, ಹಾಗಾಗಿ ನಾನು ಇದ್ರ ಬಗ್ಗೆ ಏನು ಹೇಳಕ್ಕಾಗಲ್ಲ ಅಂತಾರೆ. ಎಂತ ಅಧ್ಯಕ್ಷರು, ಎಂತ ನಾಯಕರು, ಎಐಸಿಸಿ ಅಧ್ಯಕ್ಷರು, ಇಷ್ಟು ಬಂಡರು, ಇಷ್ಟು ಸೂಕ್ಷ್ಮತೆಯನ್ನ ಕಳ್ಕೊಂಡು ಯಾವೊಂದು ನ್ಯಾಯದ ಪರವಾಗಿ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನಕ್ಕೆ ಎಳ್ಳಷ್ಟು ಗೌರವವನ್ನು ಕೊಡೋದಂತ ಯಾವ್ದಾದ್ರು ಒಂದು ಪಕ್ಷ ಇದ್ರೆ, ಯಾವ್ದಾದ್ರು ಒಂದು ಸರ್ಕಾರ ಇದ್ರೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಮಾನಗೆಟ್ಟು ಯಾವ ಒಂದು ಆತ್ಮಸಾಕ್ಷಿ ಎಲ್ಲ ಮೂರ್ತಿಗಳೇ, ಆತ್ಮಸಾಕ್ಷಿ ಆತ್ಮಸಾಕ್ಷಿ ಇಲ್ಲದೆ, ಒಂದು ಸ್ವಾಭಿಮಾನ ಇಲ್ಲದೆ ಈ ರೀತಿ ಬಂಡಗೆಟ್ಟಂತ ವ್ಯಕ್ತಿಗಳು ಇತಿಹಾಸದಲ್ಲಿ ಯಾವತ್ತೂ ಕಾಣಲಿಕ್ಕೆ ಸಾಧ್ಯವಿಲ್ಲ. ಎಲ್ಲರಿಗೂ ಬೆದರಿಕೆ, ಎಲ್ಲರಿಗೂ ಹೆದರಿಕೆ, ಬೆದರಿಸ್ತಾರೆ. ಏನಂತ ಹೇಳಿಕೆ ಕೊಡ್ತಾರೆ ಇವರು? ಜನ ಪರವಾಗಿದ್ದರು, ಜನ ರಕ್ಷಕರು, ಜನ ಭಕ್ಷಕರು. ಈ ಭಕ್ಷಕರು ಬಾಂಗ್ಲಾದೇಶ್ ಬಾಂಗ್ಲಾದೇಶದಲ್ಲಿ ಏನಾಗ್ತಿದೆಯೋ ಆ ರೀತಿ ಪರಿಸ್ಥಿತಿಯನ್ನ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಬಾಂಗ್ಲಾದೇಶ ಅಂತ ಪರಿಸ್ಥಿತಿಯನ್ನ ಭಾರತ್ ಮಾತಾ ಕಿ ನ್ಯಾಯದ ಪರವಾಗಿರುವಂತಹ ಹೋರಾಟಕ್ಕೆ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆಯನ್ನ ಕೊಡಿ. ಆತ್ಮೀಯ ಕಾರ್ಯಕರ್ತರೇ, ಇವ್ರಿಗೆ ಎಷ್ಟು ಬಂಡಿಗೆಟ್ಟಿದ್ದಾರೆ, ಜನರ ಸೂಕ್ಷ್ಮತೆಯನ್ನು ಕಳ್ಕೊಂಡಿದ್ದಾರೆ, ಸಂವಿಧಾನವನ್ನು ಗೌರವಿಸುವಂತ ಬಿಟ್ಟು ಹೋಗಿದ್ದಾರೆ, ಪ್ರಜಾಪ್ರಭುತ್ವದ ವಿರುದ್ಧವಾಗಿದ್ದಾರೆ, ನಾಡಿನ ಹಿತಕ್ಕೆ ವಿರುದ್ಧವಾಗಿರುವಂತ ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಯಾವ ರೀತಿ ಸಾರ್ವಜನಿಕ ವೇದಿಕೆಗಳಲ್ಲಿ ಹೇಳಿಕೆಯನ್ನು ಕೊಡ್ತಿರೋದು ನೀವೆಲ್ಲ ನೋಡಿದ್ದೀರಾ, ಕೇಳಿಸ್ಕೊಂಡಿದ್ದೀರಾ. ಹೇಗೆ ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿಯನ್ನ ಕರ್ನಾಟಕದಲ್ಲಿ ನಿರ್ಮಾಣ ಮಾಡ್ತೀನಿ ಅಂತ ಹೇಳುವಂತ ಧೈರ್ಯ ಈ ಬಂಡಗೆಟ್ಟ ಕಾಂಗ್ರೆಸ್ಸಿನ ನಾಯಕರು, ಮಂತ್ರಿಗಳು, ಶಾಸಕರು ಹೇಳಿಕೆಯನ್ನು ಕೊಡ್ತಿದಾರಲ್ಲ, ಇವ್ರಿಗೆ ಏನ್ ಮಾಡ್ಬೇಕು ನಾವು? ಎಷ್ಟು ದುರಂಕಾರ ಇದೆ ನೋಡಿ, ಎಷ್ಟು ಮನ ಬಂದಿದೆ. ಕಾನೂನನ್ನ ಗೌರವಿಸುವಂತ ಕಿಂಚಿಷ್ಟು ಎಳ್ಳಷ್ಟು ಇವರಿಗೆ ಸೂಕ್ಷ್ಮತೆ ಇಲ್ಲದೆ ಸಮಾಜ ವಿರೋಧಿ ಹೇಳಿಕೆಯನ್ನ ಬಾಂಗ್ಲಾದೇಶನ ಪರಿಸ್ಥಿತಿ ನಿರ್ಮಾಣ ಮಾಡ್ತೀವಿ, ಗವರ್ನರ್ ಕಚೇರಿಗೆ ನುಗ್ತೀವಿ, ಗವರ್ನರ್ ಅವ್ರನ್ನ ಹಲ್ಲೆ ಮಾಡ್ತೀವಿ, ನಾಲಾಯಕ್ ಗವರ್ನರ್ ಅಂತ ಹೇಳುವಂತ ಹೇಳಿಕೆಯನ್ನು ಕೊಡುವಂತ ಇಷ್ಟು ನಾಯಕರಿಗೆ ನಾವೇನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಈ ರಾಜ್ಯದಿಂದನೇ ಈ ಪೊಲೀಸ್ ಇಲಾಖೆ, ಗೃಹ ಇಲಾಖೆ ಈ ರೀತಿ ಪ್ರಚೋದನೆ ಹೇಳಿಕೆಯನ್ನು ಕೊಡುವಂತ ವ್ಯಕ್ತಿಗಳ ಮೇಲೆ ಸುವಮೋಟೋ ಕೇಸನ್ನು ಹಾಕ್ಬೇಕಾಗಿತ್ತು. ಏನಾದ್ರು ಸುವಮೋಟೋ ಕೇಸನ್ನು ಹಾಕಿದಾರಾ? ಏನಾದ್ರು ಗೃಹ ಇಲಾಖೆ ಬದುಕಿದೆಯಾ? ಇಂಥ ಸರ್ಕಾರ, ಇಂಥ ಕಾಂಗ್ರೆಸ್ ಸರ್ಕಾರ, ಇಂಥ ಗೃಹ ಇಲಾಖೆ ಇದ್ರಷ್ಟು ಬಿಟ್ರಷ್ಟು. ಇವತ್ತು ಯಾರು ಬೇರೆ ಒಬ್ಬ ಸಾಧಾರಣ ವ್ಯಕ್ತಿ ಏನಾದ್ರು ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಒಂದು ಸಮಾಜದ ಅನ್ಯಾಯವನ್ನು ಬೆಳಕಿಗೆ ತಂದ್ರೆ ಸಾಕು, ತಕ್ಷಣ ತಕ್ಷಣ ಏನ್ ಮಾಡ್ತಾರೆ? ಕೇಸ್ ದಾಖಲು ಮಾಡ್ತಾರೆ. ಇವತ್ತು ಈ ಅಶಾಂತಿನ ಕಡ ಕದಡ್ತೀವಿ, ಬಾಂಗ್ಲಾದೇಶ ಅಂತ ಪರಿಸ್ಥಿತಿ ನಿರ್ಮಾಣ ಮಾಡ್ತೀವಿ ಅಂತ ಈ ಮಂತ್ರಿಗಳ ಹೇಳಿಕೆ ಕೊಡ್ತಾರಲ್ಲ, ಶಾಸಕರು ಹೇಳಿಕೆ ಕೊಡ್ತಾರಲ್ಲ, ಇವ್ರ ವಿರುದ್ಧವಾಗಿ ಯಾಕಿನ್ನ ಕ್ರಮ ವಹಿಸಿಲ್ಲ? ಕ್ರಮ ಯಾಕೆ ವಹಿಸಿಲ್ಲ? ಇವತ್ತು ರಾಹುಲ್ ಗಾಂಧಿ ಅವರು ಮಹಾರಾಷ್ಟ್ರಕ್ಕೆ ಹೋಗ್ಬಿಟ್ಟು ಅಲ್ಲಿ ಅನ್ಯಾಯದ ವಿರುದ್ಧವಾಗಿ ಹೋರಾಟ ಮಾಡ್ತಿದ್ದಾರೆ. ನಿಮ್ಮ ಸರ್ಕಾರ, ನಿಮ್ಮ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಂತ ಹದಿನೈದು ತಿಂಗಳಲ್ಲಿ ಪ್ರತಿ ದಿನನೂ ಒಂದಲ್ಲ ಒಂದು ರೀತಿ ದಲಿತರ ಮೇಲೆ ಹಲ್ಲೆ, ಮಹಿಳೆಯರ ಮೇಲೆ ಹಲ್ಲೆ, ಭ್ರಷ್ಟಾಚಾರ, ನಿಷ್ಠಾವಂತ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೋತಿದ್ದಾರೆ. ಇಲ್ಲಿ ಯಾವ ವ್ಯವಸ್ಥೆನೂ ಇಲ್ಲ. ಅವ್ಯವಸ್ಥೆ ನಿರ್ಮಾಣ ಮಾಡಿ ಸ್ವತಃ ಮುಖ್ಯಮಂತ್ರಿಗಳೇ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಇವತ್ತು ಅವರು ಸಾಕ್ಷಿ ಸಮೇತ ಸಿಗಾಕೊಂಡಿದ್ದಾರೆ. ರಾಜೀನಾಮೆ ಏನೋ ಕೊಡಿ, ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ದಾರೆ ಅಂದ್ರೆ ನಾನು ಕೊಡಲ್ಲ, ಜೈಲಿಗೆ ಹೋದ್ರು ಕೊಡಲ್ಲ ಅಂತಾರಲ್ಲ, ನೀವೆಷ್ಟು ಬಂಡ್ಗೆಟ್ಟಿದ್ದೀರಾ ಅಂತ ನೋಡಿ. ಯಾವ ಸೂಕ್ಷ್ಮತೆ ಇದೆ, ಯಾವ ನೈತಿಕತೆ ಇದೆ ನಿಮಗೆ, ಯಾವ ನೈತಿಕತೆ ಇದೆ ಅನ್ನೋಂಥ ನೋಡಿ. ಇವತ್ತಿಂತ ಕಾಂಗ್ರೆಸ್ ಪಕ್ಷವನ್ನ ಅಂದೇ ಮಹಾತ್ಮ ಗಾಂಧಿ ಹೇಳಿದ್ರು, ಕಾಂಗ್ರೆಸ್ ಪಕ್ಷವನ್ನ ವಿಸರ್ಜನೆ ಮಾಡಿ, ಇದು ದೇಶಕ್ಕೆ ಸಮಾಜಕ್ಕೆ ಒಳ್ಳೇದಲ್ಲ, ಕಾಂಗ್ರೆಸ್ ಪಕ್ಷವನ್ನ ಮುಂದುವರ್ಸೋದು ಕೆಲವೊಂದ್ ಕಡೆ ಸಮಾಜಕ್ಕೆ ಮಾರಕವಾಗಿರುತ್ತೆ, ಇಂಥ ಮಾರಕವಾಗಿರುವಂತಹ ಪರಿಸ್ಥಿತಿ ರಾಜಕೀಯ ಪಕ್ಷ ಕಾಂಗ್ರೆಸ್ ಪಕ್ಷದಿಂದ ಆಗ್ಬಾರ್ದು ಅಂತ ವಿಸರ್ಜನೆಯನ್ನು ಮಾಡಿ ಅಂತ ಕೇಳಿದ್ರು. ಇವತ್ತಿಂತ ದರಿದ್ರ ಕಾಂಗ್ರೆಸ್, ಇಂಥ ದರಿದ್ರ ಕಾಂಗ್ರೆಸ್ ಯಾವ ಕಾರಣದಲ್ಲೂ ನಮ್ಮ ರಾಜ್ಯದಲ್ಲಿ ಇರಬಾರ್ದು. ಇದನ್ನ ಸಂಪೂರ್ಣವಾಗಿ ಕಿತ್ತೆಸೆಯುವಂತ ಕೆಲಸ ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತನು ಮಾಡಬೇಕು, ಪ್ರತಿಯೊಬ್ಬ ನಾಯಕನು ಮಾಡಬೇಕು. ಸಾರ್ವಜನಿಕರಿಗೆ ತಿಳುವಳಿಕೆಯನ್ನು ಮೂಡಿಸಿ ಎಲ್ಲ ಪ್ರತಿಯೊಬ್ಬ ಕಾರ್ಯಕರ್ತನು ನಾವು ವಾಸ ಮಾಡುವಂತ ಸ್ಥಳ, ಪ್ರತಿಯೊಂದು ಸ್ಥಳ, ಪ್ರತಿಯೊಂದು ರಸ್ತೆ, ಬಡಾವಣೆ ಎಲ್ಲ ಕಡೆನೂ ಈ ವಿಚಾರ ಆಧಾರಿತವಾಗಿ ಪ್ರತಿಯೊಬ್ಬರಲ್ಲೂ ಜಾಗೃತಿಯನ್ನು ಮೂಡಿಸಬೇಕು, ಪ್ರೇರೇಪಣೆಯನ್ನು ತರಬೇಕು. ಈ ರೀತಿ ಭ್ರಷ್ಟಾಚಾರವನ್ನು ಮಾಡಿ ಯಾವ ಒಂದು ನೈತಿಕತೆ, ಆತ್ಮಸಾಕ್ಷಿ ಇಲ್ಲದೆ ಯಾವ ಒಬ್ಬ ಭ್ರಷ್ಟಾಚಾರ ಮುಖ್ಯಮಂತ್ರಿ ರಾಜ್ಯದಲ್ಲಿ ಮುಂದುವರೆದ್ರೆ ಯಾವ ರೀತಿ ಜನಕ್ಕೆ ರಕ್ಷಣೆಯನ್ನು ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಆಲೋಚನೆ ಮಾಡಿ. ಒಬ್ಬ ಭ್ರಷ್ಟ ಮುಖ್ಯಮಂತ್ರಿ ಇದ್ರೆ ಭ್ರಷ್ಟ ಅಧಿಕಾರಿಗಳಿಂದ, ಒಂದು ಭ್ರಷ್ಟ ವ್ಯವಸ್ಥೆಗಳಿಂದ ಜನನ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯವೇ ಹೇಳಿ? ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಯಿಂದ, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ವ್ಯವಸ್ಥೆಯಿಂದ ರಾಜ್ಯದ ಜನತೆಗೆ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯವಾ? ಹಾಗಾಗಿ ಈ ವ್ಯಕ್ತಿ, ಈ ಮುಖ್ಯಮಂತ್ರಿ ಆದ ಆಗಿರುವಂತಹ ಸಿದ್ದರಾಮಯ್ಯನವರು ಏನ್ ಮಾಡಬೇಕು ರಾಜ್ಯದ ಹಿತದಿಂದ? ಹಾಗಾಗಿ ರಾಜೀನಾಮೆಯನ್ನು ಕೊಡಬೇಕು, ರಾಜ್ಯದ ಹಿತವನ್ನು ಕಾಪಾಡಬೇಕು ಅನ್ನುವಂತ ಒತ್ತಾಯವನ್ನ ಮಾಡಿ ಇವತ್ತು ಪ್ರತಿನಿತ್ಯ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಪ್ರತಿನಿತ್ಯ ಹೋರಾಟವನ್ನ ಮಾಡದೆ ಒಂದು ಕರ್ತವ್ಯ ಆಗಿದೆ. ಇಷ್ಟು ಭ್ರಷ್ಟ ರಾಜ್ಯದ ಹಿತ, ರಾಜ್ಯದ ಇತಿಹಾಸದಲ್ಲೇ ರಾಜ್ಯದ ಇತಿಹಾಸದಲ್ಲೇ ಇಷ್ಟು ಬಲಹೀನ, ಇಷ್ಟು ಜನವಿರೋಧಿ, ಇಂಥ ಅತಿ ಭ್ರಷ್ಟ ಅತಿ ಭ್ರಷ್ಟ ಮುಖ್ಯಮಂತ್ರಿ ಇಡೀ ರಾಜ್ಯದ ಇತಿಹಾಸದಲ್ಲಿ ಕಂಡಿಲ್ಲ. ಇಂಥ ಭ್ರಷ್ಟ ಮುಖ್ಯಮಂತ್ರಿ ತೊಲಗಬೇಕು ಅಂತ ಹೋರಾಟವನ್ನು ಮಾಡ್ತಿದ್ದಾರೆ. ಈ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ನೀವೆಷ್ಟೇ ಬಂಡ್ರಾಗಿರಿ, ನಿಮ್ಮನ್ನು ಬಿಡಲ್ಲ. ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮ ಇಡೀ ಭಾರತೀಯ ಜನತಾ ಪಾರ್ಟಿ, ಎನ್ ಡಿ ಎ ಸತತವಾಗಿ ಹೋರಾಟವನ್ನ ಮಾಡಿ ನಿಮ್ಮನ್ನ ಮಣಿಸೇ ಮಣಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀವಿ. ನೀವು ಯಾವ ಕಾರಣದಲ್ಲೂ ನೀವು ರಾಜೀನಾಮೆಯನ್ನು ಕೊಡೋರ್ಗು ನಾವು ಬಿಡಲ್ಲ, ನಾವು ಬಿಡಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಈ ಹೋರಾಟದ ಮೂಲಕ ನಾವು ಹೇಳಕ್ ಇಷ್ಟಪಡ್ತೀವಿ. ಇಷ್ಟು ಹೇಳಕ್ಕೆ ಅವಕಾಶವನ್ನ ಮಾಡಿಕೊಟ್ಟು ಬಹಳ ಸ್ಪಷ್ಟವಾಗಿ ಹೋರಾಟದಲ್ಲಿ ಭಾಗವಹಿಸ್ತಿರಂತ ನಿಮ್ಗೆಲ್ಲ ಮತ್ತೊಮ್ಮೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸಿ, ನನ್ನೊಂದಿಗೆ ವೇದಿಕೆ ಮೇಲಿರುವಂತ ನಮ್ಮೆಲ್ಲ ಗಣ್ಯಮಾನ್ಯರು ನಿಮ್ಮನ್ನು ಉದ್ದೇಶಿಸಿ ಮಾತಾಡುವಂಥದ್ದಿದೆ. ಹಾಗಾಗಿ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಮಳೆನ ಲೆಕ್ಕಿಸ್ತಿಲ್ಲ ನೀವು, ಬಿಸಿಲನ್ನು ಲೆಕ್ಕಿಸ್ತಿಲ್ಲ, ಚಳಿನೂ ಲೆಕ್ಕಿಸ್ತಿಲ್ಲ. ಒಟ್ಟು ಸಿದ್ದರಾಮಯ್ಯನ ರಾಜೀನಾಮೆ ಬೇಕೇ ಬೇಕು ಅಂತ ನೀವೆಲ್ಲ ನಿಂತಿದ್ದೀರಾ. ನಿಮ್ಮ ಹೋರಾಟಕ್ಕೆ ಜಯವಾಗ್ಲಿ ಅಂತ ಕೋರಿ ನಾನು ನಿಮ್ಗೆಲ್ಲ ಶುಭವನ್ನು ಕೋರ್ತೀನಿ. ಭಾರತ್ ಮಾತಾ ಕಿ. ನ್ಯಾಯದ ಪರವಾದಂತ ಹೋರಾಟಕ್ಕೆ, ನ್ಯಾಯದ ಪರವಾದಂತಹ ಹೋರಾಟಕ್ಕೆ, ಸತ್ಯದ ಪರವಾಗಿರುವಂತಹ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಬಲೋ ಭಾರತ್ ಮಾತಾ ಕಿ. ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಈ ಒಂದು ಸಭೆಯನ್ನು ಉದ್ದೇಶಿಸಿ ಶಾಸಕರಾದಂತಹ ರಾಮಮೂರ್ತಿ.
ಯಾವುದೇ ಒಂದು ಬಿಸಿಲಲ್ಲಿ ಪಾದಯಾತ್ರೆ ಪಾದಯಾತ್ರೆ ಮಾಡಿದಾಗ ಏನೇ ಚಳಿ ಬರಲಿ ಮಳೆ ಬರಲಿ ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಬಿಸಿಲಲ್ಲಿ ನಿಂತ್ಕೊಂಡು ಕೆಲಸವನ್ನ ಮಾಡ್ತಿದ್ದಾರೆ. ನಮ್ಮೆಲ್ಲರ ಉದ್ದೇಶ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು, ಕರ್ನಾಟಕ ರಾಜ್ಯದ ಜನತೆಗೆ ನ್ಯಾಯವನ್ನು ಕೊಡಬೇಕು ಅಂತ ಹೋರಾಟವನ್ನ ಮಾಡ್ತಾ ಇದೆ. ಬಂಧುಗಳೇ, ನಮ್ಮ ಅಶ್ವತ್ಥನಾರಾಯಣ ಕೂಡ ಇವತ್ತು ಬಹಳ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ವಿಧಾನಸೌಧದಲ್ಲೂ ಕೂಡ ಎಷ್ಟೇ ಒಂದು ವಾಯ್ಸ್ ಜೋರಾಗಿದೆ ಅಂತಂದ್ರೆ ಅದು ಅಶ್ವತ್ಥನಾರಾಯಣ ವಾಯ್ಸ್ ಬಹಳ ಜೋರಾಗಿ ಒಂದು ಕೆಲಸವನ್ನ ಮಾಡ್ತಾರೆ. ಅದಕ್ಕೋಸ್ಕರ ಮೈಕ್ ಇರ್ಲಿ ಬಿಡ್ಲಿ, ನೀವು ಮಾತಾಡಿ ಅಂತ. ಆ ದೃಷ್ಟಿಯಿಂದ ಇವತ್ತು ಒಬ್ಬ ಸಂಸ್ಕಾರ ಇರುವಂತಹ ಕಾರ್ಯಕರ್ತರುಗಳು, ನಾಯಕರುಗಳು ನಿಜವಾಗ್ಲೂ ಕಾಂಗ್ರೆಸ್ ಅಲ್ಲಿ ಸಂಸ್ಕಾರ ಇದ್ರೆ, ಪಶ್ಚಾತ್ತಾಪ ಇತ್ತು ಅಂತಂದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಬೇಕು. ಇವತ್ತು ನಾನು ಕ್ಲೀನ್ ಇದೆ, ನನ್ನ ಹೆಂಡತಿ ಯಾವುದೇ ಒಂದು ಅಪ್ಲಿಕೇಶನ್ ಕೊಟ್ಟಿಲ್ಲ ಅಂತ ಹೇಳಿದವರು ಇವತ್ತು ವೈಟ್ನರ್ಗಳು ಹಾಕ್ಬಿಟ್ಟು ವೈಟ್ನರ್ ಹಾಕಿದ್ದೀರಾ ನೀವು. ಯಾವುದೋ ಒಂದು ಗ್ರಾಮದಿಂದ ನೀವು ತಗೊಂಡೋಗಿ ಏನು ಮೈಸೂರು ಹೃದಯ ಭಾಗದಲ್ಲಿ ನೀವು ನೀವೊಂದು ವಿಜಯನಗರದಲ್ಲಿ ಏನು ನಿವೇಶನವನ್ನ ಕೇಳಿದ್ದೀರಲ್ಲ, ಇದು ನ್ಯಾಯ ಇದೆಯಾ ಅಂತ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಯಾರೋ ಐವಾನ್ ಡಿಸೋಜ ಒಬ್ಬ ಶಾಸಕನಾಗಿ ಮಾನವ ಮರ್ಯಾದೆ ಇದ್ರ ಮೇಲೆ ಕೇಸ್ ಹಾಕ್ಬೇಕು, ಪೊಲೀಸರು ಕೂಡ ಕೇಸ್ ಹಾಕ್ಬೇಕು. ಬಾಂಗ್ಲಾ ತರ ನಾವು ರಾಜಭವನವನ್ನು ನುಗ್ತೀವಿ, ಅವ್ರ ಆಚೆ ಹಾಕ್ತೀವಿ ಅಂತ ಹೇಳಕ್ಕೆ ನಿನಗೆ ಮಾನ ಮರ್ಯಾದೆ ಇದೆಯಾ? ಐವಾನ್ ಡಿಸೋಜ, ನಿಂಗೆ ಸಂಸ್ಕಾರ ಇದೆಯಾ? ನಿಜವಾಗ್ಲೂ ನಿನಗೆ ತಾಕತ್ತಿದ್ರೆ, ನಿಜವಾಗ್ಲೂ ಕಾಂಗ್ರೆಸ್ಗೆ ತಾಕತ್ತಿದ್ರೆ ನುಗ್ಗಿ ನೀವು, ನಾವ್ಯಾರು ನೀವ್ಯಾರು ಅಂತ ಗೊತ್ತಾಗುತ್ತೆ. ರಾಜ್ಪಾಲರು ನಾವು ಕರೆದ ಭಕ್ತ ರಾಜ್ಪಾಲರು ಅಂತ ಹೇಳ್ತೀವಿ, ಹಾನರಬಲ್ ಗವರ್ನರ್ ಅಂತ ಹೇಳ್ತೀವಿ. ಅದಕ್ಕೆ ನೀವು ನೀವು ನಿಜವಾಗ್ಲೂ ನೀವು ಸಂವಿಧಾನಕ್ಕೆ ನೀವು ಬೆಲೆಯನ್ನ ಕೊಡ್ತಿಲ್ಲ.
ನಿಜವಾಗ್ಲೂ ನೀವು ಸಂವಿಧಾನಕ್ಕೆ ಬೆಲೆಯನ್ನ ಕೊಡ್ತೀವಿ ಅಂತಂತಂದ್ರೆ ರಾಜ್ಯಪಾಲರಿಗೆ ಗೌರವನ್ನ ಕೊಡಬೇಕು. ಅದು ಬಿಟ್ಟು ರಾಜಭವನವನ್ನ ನೀವು ನುಗ್ಗ್ರಿ, ಬಾಂಗ್ಲಾದೇಶನ ಮಾಡ್ತೀವಿ ಅಂತ ನೀವು ಹೇಳ್ಬೇಕು. ಪ್ರಚೋದನಕಾರಿ ಮಾತಾಡ್ಬೇಕಾದ್ರೆ ಪೊಲೀಸರನ್ನ ಮನವಿ ಮಾಡ್ಕೊಂತೀವಿ. ಫಸ್ಟ್ ಐವತ್ತು ದಿವಸದ ಮೇಲೆ ಎಫ್ I R ಮಾಡ್ಬೇಕು, ಗೂಂಡಾ ಹಾಕ್ಬೇಕು ಅವ್ರ ಮೇಲೆ, ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು. ಯಾಕೆ ಒಬ್ಬ ಶಾಸಕನಾಗಿ ಒಂದು ಪ್ರಚೋದನಕಾರಿ ಭಾಷಣ ಮಾಡೋದು ತಪ್ಪು ಅಂತ ಹೇಳಿ ಇವತ್ತು ಇಷ್ಟು ಜನ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಾ. ಮತ್ತೊಮ್ಮೆ ನಿಮ್ಗೆ ಧನ್ಯವಾದ ಹೇಳಿ ಮಾತು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ದಲಿತ ವಿರೋಧಿ ಐವಾನ್ ಡಿಸೋಜಾಗೆ, ಜಮೀರ್ ಅಹಮದ್ಗೆ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಈ ಒಂದು ಸಭೆಯನ್ನು ಉದ್ದೇಶಿಸಿ ವಿಧಾನ ಪರಿಷತ್ ಸದಸ್ಯರಾದಂತಹ ರವಿಕುಮಾರ್ ಅವರು ಮಾತನಾಡಬೇಕು ಅಂತ ಹೇಳಿ ವಿನಂತಿಸಿಕೊಳ್ತೇನೆ.
ಇವತ್ತು ಹೋರಾಟಕ್ಕೆ ಬಂದಿರತಕ್ಕಂತ ನಮ್ಮೆಲ್ಲ ಹಿರಿಯ ಶಾಸಕರಾಗಿರ್ತಕ್ಕಂಥ ಕೃಷ್ಣಪ್ಪ ಅವರೇ, ರಾಮಮೂರ್ತಿ ಅವರೇ, ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರೇ, ನಮ್ಮ ರವೀಂದ್ರ ಅವರೇ, ಅರುಣ್ ಅವರೇ, ನಮ್ಮ ಕಾರ್ಪೊರೇ ಮಾಜಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಶ್ರೀಯುತ ಉಮೇಶ್ ಶೆಟ್ಟಿ ಅವರೇ, ಭಾರತಿ ಶೆಟ್ಟಿ ಮೇಡಮ್ ಅವರೇ, ಚಲವಾದಿ ನಾರಾಯಣ ಸ್ವಾಮಿ ಅವರೇ, ಆಮೇಲೆ ನಮ್ಮ ಮಾಜಿ ಶಾಸಕರು ರೈತ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂಥ ನಡಹಳ್ಳಿ ಅವರೇ, ನಮ್ಮ ಶಾಸಕರಾಗಿರ್ತಕ್ಕಂಥ ಗೋಪಿನಾಥ್ರವರೇ, ನೆಲ ನರೇಂದ್ರ ಬಾಬು ಅವರೇ. ಹೆಚ್ಚು ಸಮಯ ತೆಗೆದುಕೊಳ್ಳಕ್ ಹೋಗಲ್ಲ, ಒಂದ್ ಎರಡ್ ಮೂರು ನಿಮಿಷ. ಸಿದ್ದರಾಮಯ್ಯ ಅವರು ಹೇಳ್ತಾರೆ, ನನಗೆ ಎರಡ್ ಸಾವಿರದ ಒಂದನೇ ಇಸ್ವಿನಲ್ಲಿ ಆ ಮೂರು ಎಕರೆ ಹದಿನಾರು ಗುಂಟೆ ಜಮೀನ್ ಏನಿದೆ ಅದು ಕೃಷಿ ಭೂಮಿಯನ್ನ ನಮ್ಮ ಬಾಮೈದ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸ್ವಾಮಿ ಅಲ್ವಾ, ಮಲ್ಲಿಕಾರ್ಜುನ್ ಸ್ವಾಮಿಯವರು ಕೃಷಿ ಭೂಮಿಯನ್ನ ದಾನಪತ್ರವಾಗಿ ಕೊಟ್ಟಿದ್ದಾರೆ ಅಂತ. ಹೌದಾ ಅಲ್ವೋ? ಯಾರ್ಯಾರು ಟಿವಿ ನೋಡಿದಿರಿ? ಹೌದು. ನಾನು ಒಂದು ಡಾಕ್ಯುಮೆಂಟ್ ಅನ್ನ ಈಗ ಮಾಧ್ಯಮದವರಿಗೆ ಬಿಡುಗಡೆ ಮಾಡ್ತೇನೆ. ಅಷ್ಟೊತ್ತಿಗೆ ಆ ಕೃಷಿ ಭೂಮಿ ಅಂತ ಏನ್ ಹೇಳ್ತಾರೆ ಅದು ಸೈಟ್ ಆಗಿ ಸೈಟ್ಗಳನ್ನ ವಿತರಣೆ ಮಾಡಿಬಿಟ್ಟಿದ್ರು ಎರಡ್ ಸಾವಿರದ ಒಂದರಷ್ಟೊತ್ತಿಗೆ. ಆ ಕಾಗದವನ್ನ ನಾನು ಮಾಧ್ಯಮದವರಿಗೆ ಓದ್ಬಿಟ್ಟು ಹೇಳ್ತೇನೆ. ನೋಡಿ, ಮೈಸೂರು ತಾಲೂಕು ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನೂರ ಅರವತ್ನಾಲ್ಕರಲ್ಲಿ ಮೂರು ಎಕರೆ ಹದಿನಾರು ಹದಿನಾರು ಗುಂಟೆ ಜಮೀನಿಗೆ ನಾನು ಭೂಮಾಲೀಕಳಾಗಿದ್ದು, ಸದರಿ ಜಮೀನಿಗೆ ಪ್ರಾಧಿಕಾರವು ಅಂದ್ರೆ ಮೇಡಮ್ ಅವರು ಪಾರ್ವತಿ ಅವರು ಲೆಟರ್ ಬರೀತಾರೆ ಡಿ ಸಿಗೆ.
ಭೂಮಾಲೀಕ ಸದರಿ ಜಮೀನಿನ ಭೂಮಾಲೀಕಳಾಗಿದ್ದು, ಸದರಿ ಜಮೀನಿಗೆ ಪ್ರಾಧಿಕಾರವು ದಿನಾಂಕ ಮೂವತ್ತೊಂದು ಹತ್ತು ಎರಡು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದೇವನೂರು ಮೂರನೇ ಹಂತ ಬಡಾವಣೆ ರಚಿಸಲು ಭೂಸ್ವಾಧೀನ ಪಡಿಸಿಕೊಳ್ಳಲು ಅಂತಿಮ ಅಧಿಸೂಚನೆ ಹೊರಡಿಸಿರುತ್ತದೆ. ಸದರಿ ಜಮೀನನ್ನು ಸರ್ಕಾರವು ಭೂಸ್ವಾಧೀನ ಪ್ರಕ್ರಿಯೆಯಿಂದ ಕೈಬಿಟ್ಟು, ಅಂದ್ರೆ ಡಿನೋ ಡಿನೋಟಿಫಿಕೇಶನ್ ಮಾಡಿ ಆದೇಶ ಸಂಖ್ಯೆ ನಾ I ನಾನೂರ ತೊಂಬತ್ತೊಂಬತ್ತು ಆಪ್ರಾವಿ ತೊಂಬತ್ತಾರು ದಿನಾಂಕ ಹದಿನೈದು ಎಂಟು ತೊಂಬತ್ತೆಂಟರಲ್ಲಿ ಅಧಿಸೂಚನೆ ಹೊರಡಿಸಿರುತ್ತದೆ. ಈಗ ನೋಡಿ ಮಜಾ ಇದೆ. ಸದರಿ ಜಮೀನಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನ್ಯಕ್ರಾಂತಿ ಆದೇಶವಾಗಿರುತ್ತದೆ. ಆದೇಶ ಸಂಖ್ಯೆ ಎ ಎಲ್ ಎನ್ ನೂರ ತೊಂಬತ್ತು ಬಾರ್ ಎರಡ್ ಸಾವಿರದ ನಾಲ್ಕು ಐದು ದಿನಾಂಕ ಹದಿನೈದು ಒಂದು ಎರಡ್ ಸಾವಿರದ ಐದು. ಆದರೂ ಸರ್ಕಾರದಿಂದ ಅಧಿಸೂಚನೆಯಿಂದ ಕೈಬಿಟ್ಟ ಜಮೀನನ್ನು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನ್ಯಕ್ರಾಂತವಾದ ಜಮೀನನ್ನು ಪ್ರಾಧಿಕಾರವು ದೇವನೂರು ಮೂರನೇ ಹಂತದ ಬಡಾವಣೆ ರಚಿಸಲು ಉಪಯೋಗಿಸಿಕೊಂಡು ಮೂರು ಎಕರೆ ಹದಿನಾರು ಗುಂಟೆ ಜಮೀನಿನಲ್ಲಿ ನಿವೇಶನ, ಬಡಾವಣೆ, ರಸ್ತೆ ಮತ್ತು ಸಾರ್ವಜನಿಕ ಉದ್ಯಾನವನ್ನು ಅಭಿವೃದ್ಧಿಪಡಿಸಿ ಎರಡ್ ಸಾವಿರದ ಒಂದರಲ್ಲಿ ಸದರಿ ಬಡಾವಣೆಯಲ್ಲಿ ನಿವೇಶನ ಹಂಚಿಕೆ ಮಾಡಲಾಗಿರುತ್ತದೆ. ಇವರೇನ್ ಹೇಳ್ತಾರೆ, ಎರಡ್ ಸಾವಿರದ ನಾಲ್ಕರಲ್ಲಿ ನನಗೆ ಕೃಷಿ ಜಮೀನನ್ನ ದಾನವಾಗಿ ಕೊಟ್ರು ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಎರಡ್ ಸಾವಿರದ ಒಂದರಷ್ಟೊತ್ತಿಗೆ ನಿವೇಶನ ಆಗಿ, ಅಲ್ಲಿ ರಸ್ತೆ ಆಗಿ, ಪಾರ್ಕ್ ಆಗಿ, ಉದ್ಯಾನವನ ಅಂದ್ರೆ ಪಾರ್ಕ್ ಆಗಿ ಎರಡ್ ಸಾವಿರದ ಒಂದರಷ್ಟೊತ್ತಿಗೆ ಹಂಚಿಕೆ ಮಾಡಿಬಿಟ್ಟಿರ್ತಾರೆ. ಆದ್ರೆ ಸಿದ್ದರಾಮಯ್ಯ ಅವರು ಏನ್ ಹೇಳ್ತಾರೆ, ಎರಡ್ ಸಾವಿರದ ನಾಲ್ಕರಲ್ಲಿ ಮಲ್ಲಿಕಾರ್ಜುನ್ ಸ್ವಾಮಿ ಅವರು ನನಗೆ ನಮ್ಮ ಹೆಂಡತಿಗೆ ದಾನ ದಾನ ಪತ್ರದಲ್ಲಿ ಕೊಟ್ರು, ಅರಿಶಿನ ಕುಂಕುಮ ರೂಪದಲ್ಲಿ ಕೊಟ್ರು ಅಂತ. ಸಿದ್ದರಾಮಯ್ಯ ಸುಳ್ಳು ಹೇಳ್ತಾ ಇದ್ದಾರಾ, ಸುಳ್ಳು ಹೇಳ್ತಾ ಇಲ್ವೋ? ಸ್ವಲ್ಪ ನೆರಳಲ್ಲಿ ನಿಂತಿರೋರು, ಬಿಸಿಲಲ್ಲಿ ಕೂತಿರೋ ಅಂತವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋಂಥವ್ರು ಸ್ವಲ್ಪ ಕೈ ಮೇಲ್ ಮಾಡಿ ನೋಡೋಣ. ಅಲ್ಲಿ ಅವ್ರಿಗೆ, ಅಲ್ಲಿ ಕೆಲವರಿಗೆಲ್ಲ ನಿಜ ಹೇಳ್ತಾ ಇದ್ದಾರೆ, ಹಂಗಾಗಿ ಕೈ ಎತ್ತಾ ಇಲ್ಲ. ಈ ಕಡೆ ಈ ಕಡೆ ಒಂಚೂರು ದಾರಿ ಬಿಡಿ, ಇಲ್ಲಿ ಇಲ್ಲಿ ಕೈ ಎತ್ತಾ ಇದ್ದಾರೆ, ಇಲ್ಲಿ ನೋಡ್ತಾ ಇದೀವಿ.
ಸುಳ್ಳಿನ ಸಿದ್ದರಾಮಯ್ಯನ್ಗೆ.
ಒಂದ್ಸಾರಿ ಹೋರಾಟಕ್ಕೆ ಬಂದಿರೋ ಅಂತವ್ರು ಎಲ್ಲರೂ ನಾವು ಹೋರಾಟಕ್ಕೆ ಬಂದಿದೀವಿ ಅಂತ ಒಂದ್ಸಾರಿ ಈ ಕಡೆ ಮಧ್ಯಕ್ಕೆ ಬಂದ್ಬಿಟ್ಟು ಆಮೇಲೆ ವಾಪಸ್ ಹೋಗಿ ಕೂತ್ಕೊಳ್ಳಿ. ಎಲ್ಲ ಮಾಧ್ಯಮದವ್ರು ಒಂದ್ಸರಿ ಕ್ಯಾಮ್ರಾಗಳು ತಿರುಗಿಸಿ, ಒಂದ್ಸರಿ ಎಲ್ಲ ಗ್ರೌಂಡಿಗೆ ಬನ್ನಿ. ಎಲ್ಲ ಭಾರತ್ ಮಾತಾ ಕಿ. ಒಂದ್ಸರಿ ಎಲ್ಲರೂ ಗ್ರೌಂಡಿಗೆ ಬನ್ನಿ ನೋಡೋಣ. ಓರ್ ಜೋರಾಗಿ ಎರಡು ಘೋಷಣೆ ಕೂಗಿಸ್ತೀನಿ, ಆಮೇಲೆ ನೀವು ಹೋಗಿ. ಯಾರ್ಯಾರು ಹೋರಾಟಕ್ಕೆ ಬಂದಿದ್ದೀರಿ ಎಲ್ಲ ಗ್ರೌಂಡಿಗೆ ಬನ್ನಿ. ಗ್ರೌಂಡಿಗೆ ಅಲ್ಲಿ ಕುತ್ಕೊಂಡಿರೋ ಅಂತವ್ರು ಮಹಿಳೆಯರೆಲ್ಲರೂ, ಈ ಕಡೆ ನನ್ನ ಲೆಫ್ಟ್ ಸೈಡಿಗೆ ನೆರಳಲ್ಲಿ ಕುತ್ಕೊಂಡಿರೋ ಅಂತವ್ರು, ನಾವು ಎಂ ಎಲ್ ಎಗಳೆಲ್ಲ ಬಿಸಿಲಲ್ಲಿ ಕುತ್ಕೊಂಡಿದ್ದಾರೆ ತಾನೆ.
ಕುತ್ಕೊಂಡಿದ್ದಾರೆ ತಾನೆ. ಒಂದ್ಸಾರಿ ಭಾರತ್ ಮಾತಾ ಕಿ. ಯಾರ್ಯಾರು ಬಂದಿಲ್ಲ ಅವ್ರಿಗೆಲ್ಲ ಕರೀರಿ, ಅಲ್ಲೇ ನೆರಳಲ್ಲಿರೋರು ನೋಡಿ ಎಲ್ಲ. ಭಾರತ್ ಮಾತಾ ಕಿ. ಸಿದ್ದರಾಮಯ್ಯ ಭ್ರಷ್ಟ ಸರ್ಕಾರಕ್ಕೆ ಮೈಸೂರು ಸೈಟ್ಗಳನ್ನ ಲೂಟಿ ಮಾಡಿರುವಂತ ಸಿದ್ದರಾಮಯ್ಯ ಅವ್ರಿಗೆ, ಮೈಸೂರು ಸೈಟ್ಗಳನ್ನ ಲೂಟಿ ಮಾಡಿರುವ ಸಿದ್ದರಾಮಯ್ಯ ಅವ್ರಿಗೆ ನಾನು ಎರಡೇ ಮಾತು ಹೇಳ್ತೇನೆ. ನಾನು ಬಿಜೆಪಿ ಗವರ್ಮೆಂಟ್ ಇತ್ತು, ಆ ಹದ್ನಾಲ್ಕು ಸೈಟ್ಗಳು ಕೊಟ್ಟಾಗ ಅಂತ ಹೇಳಿದ್ರು. ನಾನು ಹೇಳ್ತೇನೆ, ಅವ್ರು ಯಾರಿದಾರಲ್ಲ, ಈವನ್ ರವಿಕುಮಾರ್ ಅನ್ನು ರವಿಕುಮಾರ್ ಇದ್ರು ಕೂಡ ಆ ಸಂದರ್ಭದಲ್ಲಿ ನಮಗೆ ಕೊಟ್ಟಿದ್ರೆ ಕೆ ಆರ್ ಸರ್ಕಲ್ ಕರೆದ್ಬಿಟ್ಟು ರವಿಕುಮಾರ್ನು ಕೂಡ ಹ್ಯಾಂಗ್ ಮಾಡಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಏನಾರು ದಮ್ಮಿದ್ರೆ, ಯಾರಿಗೆ ದಮ್ಮಿದ್ರೆ, ನಿಮಗೆ ಸಿದ್ದರಾಮಯ್ಯ ಅವರೇ ನಾನು ಓಪನ್ ಸವಾಲು, ನಿಮಗೆ ಏನಾರು ದಮ್ಮಿದ್ರೆ ಸಿಬಿಐಗೆ ಕೊಡಿ, ತಾಕತ್ತಿದ್ರೆ ಯಾರಿಗೆ ಕೊಡ್ಬೇಕು? ಸಿಬಿಐಗೆ ಕೊಡಿ ಅನ್ನುವಂತ ಸವಾಲನ್ನ ನಿಮಗೆ ಹಾಕ್ತೇನೆ. ಎರಡನೇದು, ನಿಮಗೆ ಏನಾರು ದಮ್ಮಿದ್ರೆ ಈ ಕಾಗದವನ್ನ ಇಟ್ಕೊಂಡು ನಾವು ಕೂಡ ಮೆಜೆಸ್ಟಿಕ್ ಬರ್ತೀವಿ. ಯಾವ ಕಾಗದ ಇಟ್ಕೊಂಡು? ಈಗ ನಾನು ಓದಿದ್ನಲ್ಲ ಆ ಕಾಗದ ಇಟ್ಕೊಂಡು ಧರ್ಮಸ್ಥಳ ಮಂಜುನಾಥ್ ದೇವಸ್ಥಾನಕ್ಕೆ ಹೋಗೋಣ. ಆ ಒಂದು ವೈಟ್ನರ್ ಹಚ್ಚಿದಾರಲ್ಲ, ವೈಟ್ನರ್ ಹಚ್ಚಿರ್ತಕ್ಕಂಥದ್ದು ನಮ್ಮ ಸರ್ಕಾರದಲ್ಲಿ ಅಲ್ಲ ಅನ್ನುವಂಥದ್ದನ್ನು ಬಂದು ಧರ್ಮಸ್ಥಳದಲ್ಲಿ ಮಂಜುನಾಥನ ದೇವಸ್ಥಾನದಲ್ಲಿ ಹೇಳ್ತಾರ ಅವರು. ಹೇಳ್ತಾರ, ಪ್ರಮಾಣ ಮಾಡ್ತಾರ? ಮಾಡಕ್ಕಾಗತ್ತಾ? ಹಾಗಾಗಿ ಆ ವೈಟ್ನರ್ ಹಚ್ಚಿದಾರಲ್ಲ, ವಿಜಯನಗರ ಬಡಾವಣೆ ಮೂರು ಮತ್ತು ನಾಲ್ಕನೇ ಹಂತದಲ್ಲಿ ನಮಗೆ ಸಮಾನಾಂತರ ಸೈಟ್ಗಳನ್ನ ಕೊಡಿ ಅಂತ ಕೇಳಿದಾರಲ್ಲ, ಅದಕ್ಕೆ ವೈಟ್ನರ್ ಹಚ್ಚಿದ್ದಾರೆ. ವೈಟ್ನರ್ ಅಂದ್ರೆ ಬಿಳಿ ಬಣ್ಣ ಹಚ್ಚಿದ್ದಾರೆ. ಸಿದ್ದರಾಮಯ್ಯ ಅವರು ಸುಳ್ಳು ಹೇಳ್ತಾ ಇದಾರೆ, ನಿಜ ಹೇಳ್ತಾ ಇದ್ದಾರೆ? ಸುಳ್ಳೇ ರಾಮಯ್ಯ. ಸಿದ್ದರಾಮಯ್ಯ ಅವ್ರು ಎಂತವ್ರು? ಸುಳ್ಳು ರಾಮಯ್ಯ. ಅನೇಕರು ಹೇಳ್ತಾರೆ ಸಿದ್ದರಾಮಯ್ಯ ಅವರು ಶುದ್ಧ ರಾಮಯ್ಯ ಆಗಿದ್ರು. ನನ್ನ ಪ್ರಕಾರ ಶುದ್ಧ ರಾಮಯ್ಯ ಅಲ್ಲ, ಭ್ರಷ್ಟ ರಾಮಯ್ಯ, ಭ್ರಷ್ಟ ರಾಮಯ್ಯ. ಸಿದ್ದರಾಮಯ್ಯ ಅವರು ಶುದ್ಧ ರಾಮಯ್ಯ ಅಲ್ಲ, ಎಂತ ರಾಮಯ್ಯ? ಭ್ರಷ್ಟ ರಾಮಯ್ಯ, ಭ್ರಷ್ಟ ರಾಮಯ್ಯ. ಎಷ್ಟು ಸೈಟ್ಗಳನ್ನು ಹಂಚಿದರೆ ನಾನು ಹೇಳ್ತೇನೆ, ಈ ಬೈರತಿ ಸುರೇಶ್, ಈ ಕಳ್ಳ ಬೈರತಿ ಸುರೇಶ್ ಇದಾರಲ್ಲ, ಅವ್ರು ಬಂದ ಮೇಲೆ ಎಷ್ಟಪ್ಪ ಸೈಟ್ಗಳು ಲೂಟಿ ಆಗಿದ್ದು ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಐವತ್ತು ಸೈಟ್ಗಳು.
ಜೋರಾಗಿ ಚಪ್ಪಾಳೆ ಹೊಡಿಬೇಕು. ಎಷ್ಟು ಸೈಟು? ಸಾವಿರದ ಒಂಬೈನೂರ ಐವತ್ತು. ಈ ಸರ್ಕಾರ ಬಂದ ಮೇಲೆ ಅವರ ಅಕ್ಕಪಕ್ಕದವ್ರಿಗೆ, ಅವ್ರು ಯಾರು ಮರಿಗೌಡ ಅಂತೆ, ಯಾಗೌಡ? ಮರಿಗೌಡ ಅಂತೆ. ಮರಿಗೌಡ ಅರ್ಲಿಕ್ಕಿಲ್ಲ ಅವರು, ಲೂಟಿಗೌಡ ಇರ್ಬೋದು, ಮೂಡ ಕಳ್ಳ. ಹಾಗಾಗಿ ಮರಿಗೌಡ, ಆ ಬೈರತಿ ಸುರೇಶ್, ಈ ಭ್ರಷ್ಟ ರಾಮಯ್ಯ, ಇವರೆಲ್ಲರೂ ಸೇರ್ಕೊಂಡು ಮೈಸೂರಿನ ಅರಮನೆಯ ಖ್ಯಾತಿಗೆ ಅಪಮಾನವನ್ನು ಮಾಡಿರ್ತಕ್ಕಂಥವ್ರು ಯಾರು? ಯಾರು? ಸಿದ್ದರಾಮಯ್ಯ. ಹಾಗಾಗಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು ಅನ್ನೋಂಥ ಸ್ವಲ್ಪ ಕೈ ಮೇಲೆ ಮಾಡಿ ಪ್ಲಕಾರ್ಡ್ ಸಮೇತ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಯಾರ್ಯಾರ ಕೈ ಎತ್ತ ಇಲ್ಲ? ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಒಂದ್ಸಾರಿ ಆ ಸಿದ್ದರಾಮಯ್ಯ ಅವ್ರ ಮನೆ ಇಲ್ಲೇ ಪಕ್ಕದಲ್ಲೇ ಇದೆ, ವಿಧಾನಸೌಧಕ್ಕೆ ಜೋರ ಘೋಷಣೆಗೆ ಹೋಗ್ಬೇಕು. ಕೊಡಲೇಬೇಕು, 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 ಕೊಡಲೇಬೇಕು. ಶುದ್ಧರಾಮಯ್ಯ ಅಲ್ಲ ಅಂತೀನಿ, ನೀವು ಎಂತ ರಾಮಯ್ಯ ಅನ್ಬೇಕು? ಭ್ರಷ್ಟ ರಾಮಯ್ಯ ಅನ್ಬೇಕು. ಶುದ್ಧರಾಮಯ್ಯ ಅಲ್ಲ, ಸಿದ್ದರಾಮಯ್ಯ ಅಲ್ಲ. ಸೈಟು ಸೈಟು ನಾನು ಹೇಳ್ತಾ ಇಲ್ಲ, ಸೈಟು ಸೈಟು ಸೈಟು. ನೋಡಿ ಜನ ಹೆಂಗ್ ಹೇಳ್ತಾರೆ. ಹಾಗಾಗಿ ನಾನು ವಿನಂತಿಯನ್ನ ಮಾಡಿ ನಾನು ಭಾಷಣ ಮುಗಿಸ್ತೇನೆ. ನನಗೂ ಕೂಡ ಮುಖ ಭಾರಿ ಕಪ್ಪಾಗ್ಬಿಟ್ಟಿತ್ತು ಈ ಪಾದಯಾತ್ರೆ ಮಾಡಿ, ಈಗ ಬಹಳ ಬೆಳ್ಳಗಾಗ್ಬಿಟ್ಟಿದೀನಿ ಅಂತಿದ್ದೀರಾ? ಇಲ್ಲ, ನಾನು ಹೇಳ್ತೇನೆ, ಈ ಸರ್ಕಾರ ಬಂದ ಮೇಲೆ ಇವತ್ತು ನೀರಿನ ದರ, ನೀವು ಮನೆಗೆ ಹೋಗಿ ಟಿವಿ ನೋಡೋವಷ್ಟೊತ್ತಿಗೆ ನೀರಿನ ದರ ಹೆಚ್ಚಾಗಿರುತ್ತೆ. ಹೋಗಿ ಮನೆಗೆ ಹೋಗಿ ನೋಡಿ, ಟಿವಿ ನೋಡಿ, ಏನ್ ಹೆಚ್ಚಿಗೆ ಮಾಡ್ತೀನಿ ಅಂತ ಹೇಳಿದಾರೆ. ಈಗ ಆಲ್ರೆಡಿ ನೀರಿನ ದರ ಹೆಚ್ಚಿಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ, ಅಲ್ಲ ಸಾರಿ ಡಿ ಕೆ ಶಿವಕುಮಾರ್. ಈ ಸರ್ಕಾರ ಬೆಲೆ ಏರಿಕೆ ಮಾಡೋದಕ್ಕೋಸ್ಕರ, ಭ್ರಷ್ಟಾಚಾರ ಮಾಡೋದಕ್ಕೋಸ್ಕರ, ಸೈಟ್ಗಳನ್ನ ಲೂಟಿ ಮಾಡೋದು.